ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಆಂಕರ್ ಅನುಶ್ರೀ ಮದುವೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದೊಂದು ತಿಂಗಳಿಂದ ದೊಡ್ಡ ಚರ್ಚೆ ಆಗ್ತಾನೆ ಇದೆ. ಮದುವೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಫಿಕ್ಸ್ ಆಗಿದೆ ಅಂದ್ರೂ ಬಹುತೇಕರು ನಂಬಿರ್ಲಿಲ್ಲ. ಯಾಕಂದ್ರೆ ಎಲ್ಲೂ ಕೂಡ ಅನುಶ್ರೀ ತಮ್ಮ ಮದುವೆ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಈ ದಿನದವರೆಗೂ ಅನುಶ್ರೀ ಮದುವೆ ವಿಷಯ ಗುಟ್ಟಾಗೇ ಇದೆ. ಆದ್ರೀಗ ಅದೆಲ್ಲದಕ್ಕೂ ಪೂರ್ಣ ವಿರಾಮ ಬಿದ್ದಿದೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ತಮ್ಮ ಬಹುಕಾಲದ ಗೆಳೆಯ ರೋಷನ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅನುಶ್ರೀ ಮದುವೆಯ ವೆಡ್ಡಿಂಗ್ ಕಾರ್ಡ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಅನುಶ್ರೀ ಮದುವೆ ಆಗ್ತಿರೋದು ಕನ್ಫರ್ಮ್ ಅಂತ ಆಗಿದೆ. ಆಗಸ್ಟ್ ಇಪ್ಪತ್ತೆಂಟರ ಗುರುವಾರ ಬೆಳಿಗ್ಗೆ ಹನ್ನೊಂದು ಐವತ್ತಾರರ ಶುಭ ಮುಹೂರ್ತದಲ್ಲಿ ಅನುಶ್ರೀ ಮತ್ತು ರೋಷನ್ ಮದುವೆ ನಡೆಯಲಿದೆ. ತೀರಾ ಖಾಸಗಿಯಾಗಿ ಇವರಿಬ್ಬರ ಮದುವೆ ನೆರವೇರ್ತಾ ಇತ್ತು. ಬೆಂಗಳೂರಿನ ಹೊರವಲಯದಲ್ಲಿರುವ ಖಾಸಗಿ ರೆಸಾರ್ಟ್ ನಲ್ಲಿ ನಡೆಯಲಿದೆ. ಮೂಲತಃ ಉದ್ಯಮಿಯಾಗಿರುವ ರೋಷನ್ ಜೊತೆ ಅನುಶ್ರೀ ಮದುವೆ ಆಗ್ತಾ ಇದ್ದಾರೆ. ಕೂರ್ಗುನವರಾದ ರೋಷನ್ ತಂದೆಯ ಹೆಸರು ರಾಮಮೂರ್ತಿ ಮತ್ತು ತಾಯಿ ಹೆಸರು ಸಿಸಿಲಿಯಾ. ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತ ಹೇಳಲಾಗ್ತಾ ಇದೆ. ಸದ್ಯ ವೈರಲ್ ಆಗ್ತಾ ಇರುವ ಅನುಶ್ರೀ ಮದುವೆ ಆಮಂತ್ರಣದಲ್ಲಿ ನೀವೆಲ್ಲ ಕೇಳ್ತಾ ಇದ್ದ ಏಕೈಕ ಪ್ರಶ್ನೆಗೆ ಈಗ ಉತ್ತರ. ಏಕಾಂಗಿ ನಿರೂಪಣೆಯ ಬಳಿಕ ಅರ್ಧಾಂಗಿಯಾಗುವ ಹೊಸ ಮನ್ವಂತರ ಅನ್ನೋ ಸಾಲನ್ನ ಬರ್ಕೊಂಡಿದ್ದಾರೆ. ಅನುಶ್ರೀಯ ಮದುವೆ ಆಮಂತ್ರಣ ಪತ್ರಿಕೆ ವೈರಲ್ ಆಗ್ತಾ ಇದ್ದಂತೆ ಹುಡುಗನ ಹಿನ್ನೆಲೆ ಬಗ್ಗೆ ಒಂದಿಷ್ಟು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಅನುಶ್ರೀ ಅತ್ತೆ ಕ್ರಿಶ್ಚಿಯನ್ನ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗ್ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆಗೆ ತೆರೆಮರೆಯಲ್ಲೇ ತಯಾರಿ ನಡೀತಾ ಇದೆ. ಈ ಕ್ಷಣದವರೆಗೂ ಯಾರೊಬ್ಬರಿಗೂ ಮಾಹಿತಿ ಹಂಚ್ಕೊಳ್ಳದೆ ಮದುವೆ ತಯಾರಿ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಈವರೆಗೂ ಯಾರಿಗೆಲ್ಲ ಮದುವೆ ಆಮಂತ್ರಣ ಪತ್ರಿಕೆ ಕೊಟ್ರು ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಯಾರೊಬ್ಬರಿಗೂ ಮದುವೆ ಆಮಂತ್ರಣ ಪತ್ರಿಕೆ ಕೊಟ್ಟ ಸಣ್ಣದೊಂದು ಫೋಟೋನೂ ಹೊರಬಿದ್ದಿಲ್ಲ. ಹೀಗಾಗಿ ಅನುಶ್ರೀ ಮದುವೆಗೆ ಬರೀ ಎರಡೇ ಕುಟುಂಬದವರು ಮಾತ್ರ ಭಾಗಿಯಾಗ್ತಿದ್ದಾರೆ ಅನ್ನೋ ಮಾತಿದೆ. ಅನುಶ್ರೀಗೆ ತಾಯಿ ತಮ್ಮನೇ ಸರ್ವಸ್ವ, ಅವರೇ ಅನುಶ್ರೀಯ ಕುಟುಂಬ. ಅವರನ್ನ ಬಿಟ್ರೆ ತಾಯಿ ಕಡೆಯ ಒಂದಿಷ್ಟು ಬಂಧು ಬಳಗದವರು ಮತ್ತು ಸಿನಿಮಾ ರಂಗದಲ್ಲಿರೋ ತೀರಾ ಆಪ್ತರು ಬರೋ ಸಾಧ್ಯತೆ ಇದೆ. ಹಾಗೆ ಹುಡುಗನ ಕಡೆಯು ತುಂಬಾ ಆಪ್ತರು ಅನ್ಸ್ಕೊಂಡವರು ಮಾತ್ರ ಮದುವೆಯಲ್ಲಿ ಭಾಗಿಯಾಗಲಿದ್ದಾರೆ. ಮಾಧ್ಯಮಗಳಿಗೂ ಅನುಶ್ರೀ ಮದುವೆಗೆ ಆಮಂತ್ರಣ ಇಲ್ಲ. ಹೀಗಾಗಿ ಅನುಶ್ರೀ ಮದುವೆಯ ಕಂಪ್ಲೀಟ್ ಚಿತ್ರಣ ನೋಡೋದು ಅಸಾಧ್ಯ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀ ಮದುವೆ ಆಗ್ತಿದ್ದಾರೆ ಅಂದಾಗ್ಲೇ ಇಲ್ಲ ಸಲ್ಲದ ಒಂದಿಷ್ಟು ಸುದ್ದಿ ಹಬ್ಬಿದ್ವು. ಅದರಲ್ಲಿ ಪ್ರಮುಖವಾಗಿ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಹಿಂದೂ ಅಲ್ಲ ಅನ್ನೋದು.
ಅನುಶ್ರೀಯ ಕೈ ಹಿಡಿಯೋ ರೋಷನ್ ಬಗ್ಗೆ ಇವತ್ತಿನವರೆಗೂ ಹೆಚ್ಚಿನ ಮಾಹಿತಿ ಇಲ್ಲ. ಕೊಡಗಿನವರು ಕೊಡಗಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸ್ತಿದ್ದಾರೆ ಅನ್ನೋದು ಬಿಟ್ರೆ ಹೆಚ್ಚಿನ ಮಾಹಿತಿ ಇಲ್ಲ. ಮೊನ್ನೆ ಮೊನ್ನೆ ತಾನೇ ಹೊರಬಿದ್ದಿರೋ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಅನುಶ್ರೀಯ ಅತ್ತೆ ಮಾವನ ಬಗ್ಗೆ ಗೊತ್ತಾಗಿದೆ. ಇಲ್ಲಿಂದಲೇ ನೋಡಿ ಮತ್ತೊಂದು ಸುದ್ದಿ ಹಬ್ಬಿರೋದು. ಅನುಶ್ರೀ ಮಾವ ಹಿಂದೂ, ಅನುಶ್ರೀ ಅತ್ತೆ ಕ್ರಿಶ್ಚಿಯನ್ನ ಅಂತ ಒಂದಿಷ್ಟು ಮಂದಿ ಚರ್ಚೆ ಮಾಡ್ತಿದ್ದಾರೆ. ಈ ಹಿಂದೆ ಅನುಶ್ರೀ ಹುಡುಗನ ಹೆಸರು ರೋಷನ್ ಅನ್ನೋ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಅನುಶ್ರೀ ಮುಸ್ಲಿಂ ಹುಡುಗನನ್ನ ಮದುವೆ ಆಗ್ತಿದ್ದಾರೆ, ಧರ್ಮ ಬಿಟ್ಟು ಬೇರೆ ಧರ್ಮದವರನ್ನ ಮದುವೆ ಆಗ್ತಿದ್ದಾರೆ ಅಂತ ಒಂದಿಷ್ಟು ಸುದ್ದಿ ಹಬ್ಸಿದ್ರು. ಆಮೇಲಾಮೇಲೆ ರೋಷನ್ ಮುಸ್ಲಿಂ ಸಮುದಾಯದ ಹುಡುಗ ಅಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ ಎಲ್ರ ಬಾಯಿಗೂ ಬೀಗ ಬಿದ್ದಿತ್ತು. ಈಗ ಅನುಶ್ರೀ ಅತ್ತೆ ಕ್ರಿಶ್ಚಿಯನ್ ಧರ್ಮದವರ ಅನ್ನೋ ಚರ್ಚೆ ಹುಟ್ಟಾಕಿದ್ದಾರೆ. ಯಾಕಂದ್ರೆ ಅನುಶ್ರೀ ಅತ್ತೆಯ ಹೆಸರು ಸಿಸಿಲಿಯಾ. ಸಿಸಿಲಿಯಾ ಅನ್ನೋದು ಕ್ರಿಶ್ಚಿಯನ್ ಧರ್ಮದ ಹೆಸರು. ಈ ಹೆಸರನ್ನ ಹಿಂದೂಗಳು ಇಟ್ಕೊಳ್ಳೋದು ತೀರಾ ಕಮ್ಮಿ. ಅದ್ರಲ್ಲೂ ಮಗನ ಹೆಸರು ರೋಷನ್ ಅಂತಿದೆ. ಹೀಗಾಗಿ ಅನುಶ್ರೀ ಅತ್ತೆ ಕ್ರಿಶ್ಚಿಯನ್ ಧರ್ಮದವರ ಅನ್ನೋ ಗೊಂದಲ ಎಬ್ಸಿದ್ದಾರೆ. ಆದ್ರೆ ಅನುಶ್ರೀ ಮಾವನ ಹೆಸರು ರಾಮಮೂರ್ತಿ. ಇವ್ರು ಅಪ್ಪಟ ಹಿಂದೂ. ಮದ್ವೆ ವಿಷಯಕ್ಕೆ ಇದೆಲ್ಲ ಮ್ಯಾಟ್ರೇ ಆಗಲ್ಲ. ಮೇಘ್ನಾ ರಾಜ್ ತಂದೆ ಸುಂದರ್ ರಾಜ್ ಹಿಂದೂ, ಅವರ ತಾಯಿ ಪ್ರಮೀಳಾ ಜೋಶಾಯಿ ಕ್ರಿಶ್ಚಿಯನ್. ಇವತ್ತಿಗೂ ಕೂಡ ಇಬ್ರು ಎರಡೂ ಧರ್ಮವನ್ನ ಅನುಸರಿಸ್ತಿದ್ದಾರೆ. ಈ ಹಿಂದೆ ಮೇಘ್ನಾ ರಾಜ್ರನ್ನ ಚಿರಂಜೀವಿ ಸರ್ಜಾ ಮದುವೆ ಆದಾಗ ಎರಡೂ ಸಂಪ್ರದಾಯದಂತೆ ಮದುವೆ ನಡೆದಿತ್ತು. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆ ತಾನೇ ಮದುವೆಯಾದ ತರುಣ್ ಸುಧೀರ್ ಪತ್ನಿ ಸೋನಲ್ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರು. ಯಾವ ಧರ್ಮ ಆದ್ರೆ ಏನಂತೆ, ಎಲ್ರೂ ಮನುಷ್ಯ ಧರ್ಮದವರೇ. ಧರ್ಮಕ್ಕಿಂತ ಹೇಗ್ ಬದುಕ್ತಿದೀವಿ, ಎಷ್ಟ್ ಖುಷಿಯಾಗಿದ್ದೀವಿ ಅನ್ನೋದೇ ಮುಖ್ಯ ಅಷ್ಟೇ.